ಅದು ಹತ್ತು ಹಲವು ವರ್ಷಗಳ ಕನಸು ನನಸಾದ ದಿನ. ಕಿಂಚಿತ್ತು ಬರುವ ವೃದ್ಧಾಪ್ಯ ವೇತನದಿಂದ ಮನೆ ಬಾಡಿಗೆ ಕಟ್ಟುತ್ತಾ ಜೀವನ ಸಾಗಿಸುತ್ತಿದ್ದ ಹಿರಿಯ ಜೀವದ ಕಣ್ಣೀರ ಕತೆ. ಹೌದು, ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಸ್ವಂತ ಸೂರು ನಿರ್ಮಾಣ ಮಾಡಬೇಕೆಂಬ ಹಂಬಲ ಇದ್ದೇ ಇರ್ತದೆ. ಆದರೆ ಇಲ್ಲೊಬ್ಬ ಬಡಪಾಯಿ ಅದೇ ಕನಸು ಹಲವು ವರ್ಷಗಳಿಂದ ಕಾಣುತ್ತಾ ಇದ್ದರೂ ಅದು ಸಾಧ್ಯವಾಗಲಿಲ್ಲ. ಆದರೆ ಇಂದು ಅವರ ಕನಸನ್ನು ನನಸು ಮಾಡಿದೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಾತ್ಸಲ್ಯ ಕಾರ್ಯಕ್ರಮ. ಎಸ್ ವೀಕ್ಷಕರೇ, ನಾವಿವತ್ತು ಹೇಳ ಹೊರಟಿರುವುದು ಮಧ್ಯ ಕರ್ನಾಟಕ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತ್ಯಾವಣಿಗೆ ಗ್ರಾಮದ ಪ್ರೇಮಮ್ಮ ಇವರ ಕಥೆಯನ್ನ. ತಾನು ವಾಸವಿದ್ದ ಹಳೆಯ ಮನೆ ಹಾಳು ಬಿದ್ದ ನಂತರ ಅದನ್ನು ರಿಪೇರಿ ಮಾಡಲು ಸಾಧ್ಯವಾಗದೆ ಸಣ್ಣ ಬಾಡಿಗೆ ಮನೆಯಲ್ಲಿ ಜೀವನ ಸಾಗಿಸ್ತಾ ಇದ್ದರು ಪ್ರೇಮಮ್ಮ. ಇವರ ನೋವಿನ ಕಥೆಯನ್ನು ಕೇಳಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಎನ್ನುವ ಸ್ವಂತ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟು ಹಿರಿಯ ಜೀವದ ಬಾಳಲ್ಲಿ ಬೆಳಕಾಗಿದ್ದಾರೆ. ಜೊತೆ ಜೊತೆಗೆ ಪ್ರತಿ ತಿಂಗಳು ಜೀವನ ನಿರ್ವಹಣೆಗೆ 1,000 ರು ಮಾಸಾಸನ, ದಿನಬಳಕೆಗೆ ವಾತ್ಸಲ್ಯ ಕಿಟ್ ನೀಡಿ ನಿಜವಾದ ಅರ್ಥದಲ್ಲಿ ಹೆಸರಿಗೆ ತಕ್ಕಂತೆ ಸಂಸ್ಥೆ ಧರ್ಮದ ಕೆಲಸಗಳನ್ನು ಮಾಡುತ್ತಾ ಇದೆ. ರಾಜ್ಯದ ಅದೆಷ್ಟು ಅಸಹಾಯಕರಿಗೆ ಸಹಾಯ ಹಸ್ತ ಚಾಚಿರುವ ಸಂಸ್ಥೆ ಗ್ರಾಮಾಭಿವೃದ್ಧಿ ಯೋಜನೆ. ಹಿರಿಯ ಜೀವಕ್ಕೆ ಆಸರೆಯನ್ನು ಕಲ್ಪಿಸಿಕೊಟ್ಟ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರಿಗೆ ಪ್ರೇಮಮ್ಮ ಹಾಗೂ ಊರಿನ ಗ್ರಾಮಸ್ಥರು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಈ ರೀತಿಯ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಮಾತ್ರ ನೋಡಲು ಸಾಧ್ಯ ಎಂದು ಅತ್ಯಂತ ಸಂತೋಷದಿಂದ ಪೂಜ್ಯರು ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಡೆಯವರ ಈ ಜನೋಪಯೋಗಿ ಕಾರ್ಯವನ್ನು ಕೊಂಡಾಡುತ್ತಿದ್ದಾರೆ.
ಈ ರೀತಿ.
ನಮ್ಮ ಹೆಸರು ಪ್ರೇಮ. ಇಷ್ಟು ದಿವಸ ನಾವು ಬಾಡಿಗೆ ಮನೆಯಲ್ಲಿ ಇದ್ವಿ. ಈಗ 10 ವರ್ಷ. ಇವಾಗ ಧರ್ಮಸ್ಥಳದ ಈಗ ಮನೆ ಇದು ಮಾಡ್ತೀವಿ. ಇವಾಗ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ.
12 ವರ್ಷ ಆಯಿತು ನಮ್ಮ ಊರಿಗೆ ಈ ಯೋಜನೆ, ಗ್ರಾಮಾಭಿವೃದ್ಧಿ ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಂದು ಆರ್ಥಿಕವಾಗಿ ಜನರು ಈಗ ಮುಂದಾಗಿದ್ದಾರೆ. ಮೇಲತ್ತಾಗಿ ಒಂದು ಕೆರೆ ಹೂಳೆತ್ತುವ ಒಂದು ಕಾರ್ಯಕ್ರಮವನ್ನು ಪೂಜ್ಯರು ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಿರ್ಗತಿಕರಿಗೆ ಮಾಸಾಶನ ಅಂತ ಹೇಳಿಕೊಟ್ಟಿದ್ದಾರೆ. ಅದಾದ ಮೇಲೆ ಸುಜ್ಞಾನ ನಿಧಿ ಅಂತ ಒಂದು ಮಕ್ಕಳಿಗೆಲ್ಲ ಅನುಕೂಲ ಆಗಿದೆ. ಬಡವರು ಬಗ್ಗರಿಗೆ ಯಾರು ಇವತ್ತು 1 ರೂಪಾಯಿನೂ ಸಾಲ ಕೊಡಲ್ಲ. ಅಂಥದ್ರಲ್ಲಿ ಇದು ಲಕ್ಷ 3 ಲಕ್ಷ ತನಕ ಸಾಲ ಕೊಟ್ಟಿದೆ. ಅನುಕೂಲತೆ ಪಡ್ಕೊಂಡಿದ್ದಾರೆ, ಆರ್ಥಿಕವಾಗಿ ಮುಂದಾಗಿದ್ದಾರೆ. ಮೇಲತ್ತಾಗಿ ನಮ್ಮೂರಲ್ಲಿ ಒಂದು ಅಜ್ಜಿಗೆ ಯಾರೂ ಸಹ ಮನೆ ಕಟ್ಟಿಕೊಡ್ಲಿಕ್ಕೆ ಮುಂದೆ ಬಂದಿರಲಿಲ್ಲ. ಇಂಥ ದೊಡ್ಡ ಊರಲ್ಲಿ ತ್ಯಾವಣಿಗೆ ಗ್ರಾಮದ ಅಜ್ಜಿಗೆ ಭಾಳ ಪಡಿಪಾಟು ಪಟ್ಟಿತ್ತು. ಅಂಥದ್ರಲ್ಲಿ ನಮ್ಮ ಹತ್ರ ಬಂದು ಒಂದು ಮಾತನ್ನ ನಮ್ಮ ಯೋಜನೆಯವ್ರ ಮುಂದೆ ಹೇಳಿದಾಗ ಅಜ್ಜಿಗೆ ಆಶ್ವಾಸನ ನೀಡಿ ತದನಂತರ ಒಂದು ಮನೆಯನ್ನ ನೆರಳನ್ನ ಮಾಡಿಕೊಡೋಕ್ಕೂ ಮುಂದಾಗಿತ್ತು. ಇವತ್ತು ಅದನ್ನು ಪರಿಪೂರ್ಣತೆ ಮಾಡಿ ಅಜ್ಜಿಗೆ ಒಂದು ನೆರಳು ಮಾಡಿಕೊಟ್ಟಿದೆ ವಾತ್ಸಲ್ಯ ಮನೆಯನ್ನ. ಅಜ್ಜಿಗೆ ಇದರಿಂದ ಬಹಳ ಸಂತೋಷ ಆಗಿದೆ. ಅದಕ್ಕೂ ಮುಂಚೆ ಒಂದು ರೂಮಲ್ಲಿ ಪಾಪ ಕಷ್ಟದಿಂದ ಜೀವನ ಮಾಡಿತ್ತು 10 ವರ್ಷ. ಬಿದ್ದೋಗ ಮನೆಯಲ್ಲಿ ಒಂದು 150 ರೂಪಾಯಿ ಬಾಡಿಗೆ ಕೊಟ್ಕೊಂಡೈತೆ. ಆ ಅಜ್ಜಿಗೆ ಅಷ್ಟು ಸಹ ಅಷ್ಟು ಒಂದು ಇರಲಿಲ್ಲ, ಆರ್ಥಿಕವಾಗಿ ಹಿಂಬಲ ಇತ್ತು. ಅದನ್ನು ನಮ್ಮ ಸಂಸ್ಥೆ ಪೂಜ್ಯರಾಗಲಿ ಪೂಜ್ಯರು ಒಂದು ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಈ ರೀತಿ ಒಂದು ಈ ಊರಲ್ಲಿ ಈ ರೀತಿ ಎಲ್ಲ ಅಭಿವೃದ್ಧಿ ಆಗಿದೆ ಅಂದಾಗ ಒಂದು ದೇವಸ್ಥಾನಗಳಿಗೆ ಅನೇಕ ಒಂದು ಗ್ರಾಮಸ್ಥರು ಹೋದಾಗ ಅದಕ್ಕೆ ಹಣವನ್ನು ಒದಗಿಸಿಕೊಟ್ಟಿದ್ದಾರೆ ಪೂಜ್ಯರು. ಇಷ್ಟೆಲ್ಲ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ ಧರ್ಮಸ್ಥಳದಿಂದ, ಒಂದು ಪೂಜ್ಯರಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ.